ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮದಲ್ಲಿ ಕಾರ್ತಿಕ ಮಾಸದ ಮೂರನೇ ಸೋಮವಾರದಂದು ಲಕ್ಷ ದೀಪೋತ್ಸವವನ್ನು ಸಾವಿರಾರು ಗ್ರಾಮಸ್ಥರು ಸಂಭ್ರಮದಿಂದ ಆಚರಿಸಿದರು. ಗ್ರಾಮದ ಧರ್ಮರಾಯನ ಸ್ವಾಮಿ ಅಂದ್ರೆ ಗ್ರಾಮದ ಧರ್ಮರಾಯ ಸ್ವಾಮಿ, ಶನೀಶ್ವರ, ವೀರಭದ್ರ ಸ್ವಾಮಿ, ದಂಡುಮಾರಿಯಮ್ಮ, ನಂದಲ ಯಲ್ಲಮ್ಮ, ನಂದಲ ಯಲ್ಲಮ್ಮ, ಸಫಲಮ್ಮ ಸೇರಿದಂತೆ ಗ್ರಾಮದ ಎಲ್ಲಾ ದೇವತೆಗಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಈ ವೇಳೆ ಸಾವಿರಾರು ಭಕ್ತರು ದೀಪ ಬೆಳಗಿಸಿ ದೇವರ ದರ್ಶನವನ್ನ ಪಡೆದು ಪುನೀತರಾದರು. ಇದೇ ವೇಳೆ ಶನೀಶ್ವರ ದೇವಸ್ಥಾನದ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಪಿಲೆರೆಡ್ಡಿ ಅವರು ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಭರತನಾಟ್ಯ, ಕೋಲಾಟ ಹೀಗೆ ಹತ್ತು ಹಲವು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜರುಗಿಸಲಾಗಿತ್ತು. ಅಗ್ನಿಕೊಂಡದ ಮೇಲೆ ಸಾಮೂಹಿಕ ಕಾಲುನಡಿಗೆಯಲ್ಲಿ ಸಾಗಿ ಮಣ್ಣಿನ ಹಣತೆಯನ್ನ ಹಣತೆಯಲ್ಲಿ ದೀಪಗಳನ್ನ ಬೆಳಗಿಸಿ ದೀಪಗಳನ್ನ ಬೆಳಗಿಸುವ ಮೂಲಕ ಸಿಡಿಮದ್ದುಗಳನ್ನ ಸಿಡಿಸಿ ಸಂಭ್ರಮಿಸಲಾಯಿತು. ಮಹಿಳೆಯರು ಸೀರೆಯನ್ನ ಉಟ್ಟು ಗ್ರಾಮದ ಎಲ್ಲಾ ದೇವತೆಗಳಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಹೂವು, ಹಣ್ಣು, ಕಾಯಿ, ಧೂಪ, ದೀಪ ಅರ್ಪಿಸಿ ಸಂಭ್ರಮಿಸಿದ್ರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಶ್ವನಾಥ್ ರೆಡ್ಡಿ ಮತ್ತು ಡಾಕ್ಟರ್ ಚೆನ್ನಪ್ಪ ವೈ ಚಿಕ್ಕಹಾಗಡೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಲಕ್ಷ ದೀಪೋತ್ಸವ ಆಚರಿಸಲಾಗಿದೆ. ಗ್ರಾಮದ ದೇವತೆಗಳು ನಮ್ಮ ಗ್ರಾಮವನ್ನ ರೋಗ, ವೈಮನಸ್ಸು ಮತ್ತು ಯಾವುದೇ ರೀತಿಯ ಕೆಡುಕುಗಳಿಂದ ರಕ್ಷಿಸಲಿ ರಕ್ಷಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ ಅಂತ ಕೂಡ ತಿಳಿಸಿದ್ರು. ಅವರು ಭರತನಾಟ್ಯ ಮತ್ತು ಕೋಲಾಟ ಕಲಾವಿದರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಸತ್ಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾ ಅಧ್ಯಕ್ಷೆ ನಾಗರತ್ನ ಕಾಂತರಾಜು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಶ್ವನಾಥ್ ರೆಡ್ಡಿ, ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತ ಡಾಕ್ಟರ್ ಚೆನ್ನಪ್ಪ ವೈ ಚಿಕ್ಕಹಾಗಡೆ, ಮುಖಂಡರಾದಂತಹ ವೆಂಕಟಸ್ವಾಮಿ ರೆಡ್ಡಿ, ಮಂಜುನಾಥ ರೆಡ್ಡಿ, ರಾಜೇಶ್ ಪ್ರತಾಪ್ ಹೀಗೆ ಹತ್ತು ಹಲವು ಮಂದಿಗಳು ಭಾಗಿಯಾಗಿದ್ದರು. ಸಾವಿರಾರು ಗ್ರಾಮಸ್ಥರು ಭಾಗವಹಿಸಿದರು. ಗ್ರಾಮಸ್ಥರು ದೀಪೋತ್ಸವದಂದು ಸಾಮೂಹಿಕ ಸಾಮೂಹಿಕವಾಗಿ ಸೇರಿ ದೀಪ ಬೆಳಗುವಂತಹ ಮೂಲಕ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮದಲ್ಲಿ
ಬಂದಿದ್ದಾರೆ. ಸೊ ನಿಮ್ಮ ಹೆಸರು ಏನು ಪುಟ್ಟ?
ನಮ್ಮ ಎಲ್ಲ ದೇವತೆಗಳ ಶ್ರಾ ಇದು ಕಾರ್ತಿಕ ಸೋಮವಾರದ ಮೂರನೇ ಸೋಮವಾರ ಶನಿಮಹಾತ್ಮ ದೇವರು, ದೊಡ್ಡಮಾರಮ್ಮ ದೇವರು, ವೀರಭದ್ರ ಸ್ವಾಮಿ, ನಂದ್ಯಾಲ ಯಲ್ಲಮ್ಮ, ಸಪ್ಲಮ್ಮ ಮತ್ತೆ ಎಲ್ಲ ದೇವರುಗಳ ಈ ದಿನ ಒಂದು ವಿಶೇಷವಾಗಿ ಲಕ್ಷ ದೀಪೋತ್ಸವನ ಈ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ.
ಮನ್ಮಥ ಅಂತ. ಪಾಪು? ಕವಿತಾ ಅಂತ. ಕವಿತಾ ನಮ್ಮ ತುಮಕೂರಿನಿಂದಲೇ ಬಂದಿದ್ರು, ಚಂದಾಪುರ ಶಾಂತಾಪುರದಲ್ಲಿ ಅಮರಾವತಿಯಿಂದ ಬಂದಿದ್ದವರು. ಅವರಿಬ್ಬರಿಗೂ ಜೋರಾಗಿ ಸ್ವಾಗತ ಮಾಡ್ತಾ ನಾವು ಚಪ್ಪಾಳೆ ಮುಖಾಂತರ ಹಾಗೆ ಅವರಿಗೆ ನಾವು ಪ್ರೋತ್ಸಾಹನ ಕೊಡ್ಬೇಕಂತ ಕೇಳ್ಕೊತೀವಿ. ವೀಣವಾದನ ವೇದಿಕೆ ಮೇಲೆ.
ಎಲ್ಲ ಭಕ್ತಾದಿಗಳು ಈಗಾಗಲೇ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಭಗವಂತನ ಅವರಿಗೆ ಆರೋಗ್ಯವನ್ನು ಕರುಣಿಸಲಿ ಅಂತ ಕೇಳ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಊರಿನ ಗ್ರಾಮಸ್ಥರು ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಆ ಭಗವಂತ ಒಳ್ಳೆಯದು ಮಾಡಲಿ ಅಂತ ಕೇಳ್- ಕೇಳ್ಕೊಳ್ತಾ, ಇದು ಒಂದು ಮುತ್ತಾನಲ್ಲೂರು ಗ್ರಾಮದಲ್ಲಿ ಒಂದು ವಿಶೇಷತೆ ಇದೆ. ಯಾಕೆಂದ್ರೆ ಎಲ್ಲಾ ದೇವಸ್ಥಾನಗಳಲ್ಲೂ ಮೂರನೇ ಸೋಮವಾರ ಕಾರ್ತಿಕ ಸೋಮವಾರವನ್ನ ಎಲ್ಲ ಜನಾಂಗದವರು, ಎಲ್ಲ ಪಂಗಡದವರು ಇವತ್ತು ವಿಶೇಷವಾಗಿ ಒಂದು ಪೂಜೆಯನ್ನ ಈ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಗ್ರಾಮಕ್ಕೂ ಸುತ್ತಮುತ್ತಲಿನ ಗ್ರಾಮಕ್ಕೂ ಒಳ್ಳೇದಾಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊಡ್ತಾ ಇದ್ದೇನೆ. ನಮಸ್ಕಾರ.
ಈ ಒಂದು ಆ, ಕಾರ್ತಿಕ ಮಾಸದ ಹುಣ್ಣಿಮೆ ತದನಂತರದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಧಾರ್ಮಿಕದ ಜೊತೆ ಜೊತೆಗೆ ಇವತ್ತು ಇಲ್ಲಿ ಸಾವಿರಾರು ಜನಕ್ಕೆ ಅನ್ನದಾಸೋಹ ಕಾರ್ಯಕ್ರಮ ಮತ್ತು ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಒಂದು ಪ್ರತಿಭೆಗೆ ಕಲೆಗೆ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ಬಹಳ ವಿಭಿನ್ನವಾಗಿ ಭರತನಾಟ್ಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತು ನಮ್ಮದೇ ಗ್ರಾಮದ ಮಹಿಳೆಯರು ಇವತ್ತು ಕೋಲಾಟ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಧಾರ್ಮಿಕ ಜೊತೆಗೆ ಸಾಮಾಜಿಕವಾಗಿ ಮತ್ತು ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ದೇವಾಲಯದ ಅಧ್ಯಕ್ಷರಾದಂಥ ಪಿಲ್ಲಾರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಜೊತೆಗೆ ಇದಕ್ಕೆ ಎಲ್ಲರೂ ಕೂಡ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಪಿಲ್ಲಾರೆಡ್ಡಿ ಅವರು ಇರ್ಬೋದು, ವರ್ಷ ನಡ್ಕೊಂಡ್ ಬರ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ನಡೀಲಿ. ಒಂದ್ ಕಡೆ ಸೇರಿ ಒಂದು ಯಾ- ದೇವರ ಹೆಸರಿನಲ್ಲಿ ಒಂದ್ ಕಡೆ ಸೇರ್ಕೊಂಡು ಸಾಮಾಜಿಕವಾಗಿ ಧಾರ್ಮಿಕವಾಗಿ ಕೂಡ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಕ್ಕಂಥ ಎಲ್ರಿಗೂ ಕೂಡ ನಾನು ತುಂಬ ಹೃದಯದನ್ನ ಮತ್ತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ.
ಕಾರ್ತಿಕ ಸೋಮವಾರದ ಇಂದು ಮುತ್ತನಲ್ಲೂರಿನಲ್ಲಿ ಎಲ್ಲಾ ದೇವಸ್ಥಾನಗಳಲ್ಲಿ, ಶನೇಶ್ವರ ದೇವಸ್ಥಾನ ಇರ್ಬೋದು, ದಂಡುಮಾರಮ್ಮ ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ, ವಿನಾಯಕ ದೇವಸ್ಥಾನ, ಎಲ್ಲಾ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಆರಾಧನೆ ಮುಖಾಂತರ ಈ ದಿನ ಒಂದು ವಿಶೇಷವಾದ ಪೂಜೆಯನ್ನು ಎಲ್ಲಾ ದೇವರುಗಳಿಗೆ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಬಂದು ನೋಡಿದ್ರೆ ಸುಮಾರು ಸಾವಿರಾರು ಜನ ಬಂದಿದ್ದಾರೆ. ನಮಗೆ ಕೆಲವೊಬ್ರೆಲ್ಲನ್ನು ಬೇರೆ ಊರಿನಲ್ಲಿ ಇರೋರು, ಮತ್ತೆ ಪರಿಚಯ ಇರೋರು, ಮತ್ತೆ ಇಲ್ಲಿ ಇದೇ ಊರಿನಿಂದ ಬೇರೆ ಗ್ರಾಮದಲ್ಲಿ ನೆಲೆಸಿ ಬೆಂಗಳೂರಲ್ಲಿ ಇರೋರು ಸಹ ಇವತ್ತು ಈ ದಿನ ಬಂದಿದ್ದಾರೆ. ತುಂಬಾ ಖುಷಿ. ಅಂದ್ರೆ ಈ ಒಂದು ಹಬ್ಬದ ಮುಖಾಂತರನಾದ್ರೂ ನಾವೆಲ್ಲಾರನ್ನೂ ಸೇರ್ತಾ ಇದ್ದೀರಿ ಮತ್ತೆ ಮಾತಾಡಿಸ್ತಿದ್ದೀರಿ ಅನ್ನೋದೊಂದು. ಆಮೇಲೆ ಈ ದಿನ ಆ ಇದು ಪ್ರತಿ ವರ್ಷದಂತೆ ಅಗ್ನಿಕುಂಡ ಮತ್ತೆ ಕೋಲಾಟ ಮತ್ತೆ ಭರತನಾಟ್ಯವನ್ನು ಏರ್ಪಡಿಸಲಾಗಿದೆ. ಎಲ್ಲರೂ ಸಂತೋಷದಿಂದ ನೋಡುತ್ತಾ ಆನಂದಿಸುತ್ತಿದ್ದಾರೆ.
ಸೊ ಈ ದಿನ ಮೂರನೇ ಕಾರ್ತಿಕ ಸೋಮವಾರ. ಸೊ ಇದು ಮೂರು ದೇವಸ್ಥಾನ ಊರಲ್ಲಿ ಮಾಡ್ತಾ ಇರೋದು. ಸೊ ಇದರಲ್ಲಿ ವಿಶೇಷ ಏನಂದ್ರೆ ಎಲ್ಲ ನಮ್ಮ ಗ್ರಾಮಸ್ಥರು ಹಿರಿಯರು ತಿಳಿಸಿದ್ದಾರೆ. ಇದರ ಬಗ್ಗೆ ಇನ್ನೂ ಸ್ವಲ್ಪ ಏನ್ ಹೇಳ್ಬೋದು ಅಂದ್ರೆ, ಈಗ ನಾವು ಊಟದ ವ್ಯವಸ್ಥೆಯಲ್ಲಿ ರಾಗಿ ಮುದ್ದೆ ಮತ್ತೆ ಕಾಳು ಸಾರು ಇದು ಬಹಳ ವಿಶೇಷ. ಸೊ ಇದನ್ನ ಇದು ಅದು ಸೇವನೆ ಮಾಡೋದಕ್ಕೆ ಹಲವಾರು ಜನ ಹಲವಾರು ಗ್ರಾಮಸ್ಥರಿಂದ ಬರ್ತಾರೆ. ಆ, ಒಂದು ತುಂಬಾ ಸಂತೋಷ.
ಶನೇಶ್.
ಹಿರಿಯರು ಶೂಟ್ ಮಾಡ್ತಾರೆ.
Wow.